ಒಂದು ಹನಿ ಕೂಡ ತುಪ್ಪ ಬಳಸದೆ ಮತ್ತು ಅಡುಗೆ ಮನೆ ಕೂಡ ಬಳಸದೆ ನಿಮಗೆ ಸ್ವೀಟ್ ರೆಸಿಪಿನ ತೋರಿಸ್ತಿದ್ದೀನಿ ಯಾವ ರೀತಿ ಮಾಡೋದು ಅಂತೇಳಿ. ಒಂದು ಐದು ನಿಮಿಷದಲ್ಲಿ ಈ ಸ್ವೀಟ್ ರೆಸಿಪಿನ ನೀವು ಮಾಡ್ಕೋಬೋದು. ಮಿಲ್ಕ್ ಕೇಕ್ ಮಾಡ್ತೀರಲ್ಲ ಅಷ್ಟೇ ರುಚಿಯಾಗಿ ಬರುತ್ತೆ ಇದು, ಮತ್ತು ಝಟ್ಪಟ್ನಲ್ಲಿ ಮಾಡುವಂತಹ ಸ್ವೀಟ್ ರೆಸಿಪಿ ಇದು. ವಾವ್, ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ಸೊ ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಓಕೆ ನೋಡಿ, ಮೊದಲಿಗೆ ನಾನು ಈ ಸ್ವೀಟ್ ರೆಸಿಪಿ ಮಾಡೋದಕ್ಕೆ ಮಿಕ್ಸಿ ಜಾರ್ನಲ್ಲಿ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಮತ್ತು ಒಂದು ನಾಲ್ಕು ಇಲೈಚಿ ಹಾಕೊಂಡು ಸ್ಮೂತಾಗಿ ರುಬ್ಕೊತಿದ್ದೀನಿ. ಓಕೆ ನೋಡಿ, ಸಕ್ಕರೆ ಮತ್ತು ಇಲೈಚಿ ನಾನು ರುಬ್ಕೊಂಡಾಗಿದೆ. ಇವಾಗ ಇವಾಗ ನಾನಿದು ಸಕ್ಕರೆ ಸೋಸ್ಕೊಂಡು ತೊಗೊತಿದ್ದೀನಿ, ಯಾಕಂದರೆ ಒಳಗಡೆ ಇಲೈಚಿ ಹಾಕಿರ್ತೀವಲ್ಲ, ಹೀಗಾಗಿ ಮೇಲೆ ಸಿಪ್ಪೆ ಎಲ್ಲ ಉಳ್ಕೊಳ್ಳುತ್ತೆ ಅದು ಸೋಸ್ಕೊಂಡ್ರೆ. ಓಕೆ ನೋಡಿ, ಸಕ್ಕರೆ ಸೋಸ್ಕೊಂಡಾಗಿದೆ. ಇವಾಗ ಇವಾಗ ನಾನು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಮಿಕ್ಸಿ ಜಾರ್ನಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದಲ್ಲ, ಅದೇ ಕಪ್ಪಲ್ಲೇ ಇನ್ನೂ ಒಂದು ಅರ್ಧ ಕಪ್ ಆಗುವಷ್ಟು ಹಾಲಿನ ಮೇಲಿನ ಕೆನೆ ತೊಗೊತಿದ್ದೀನಿ. ಅಂದರೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಮತ್ತು ಅರ್ಧ ಕಪ್ ಆಗುವಷ್ಟು ಹಾಲಿನ ಮೇಲಿನ ಕೆನೆ ತೊಗೊಂಡಿದ್ದೀನಿ. ಮತ್ತು ಹಾಲಿನ ಮೇಲಿನ ಕೆನೆ ಫ್ರೆಶ್ ಆಗಿರುವಂತಹದ್ದೇ ತೊಗೊಳ್ಳಿ, ಯಾಕೆಂದರೆ ಇದು ಸ್ವೀಟ್ ಮಾಡೋ ಮಾಡೋದಿರುತ್ತೆ ಅಲ್ವಾ, ಹೀಗಾಗಿ. ಓಕೆ ನೋಡಿ, ಅಂದರೆ ಅಳತೆ ಪ್ರಮಾಣದಲ್ಲಿ ತೊಗೊಳ್ಳಿ. ಅರ್ಧ ಕಪ್ ಸಕ್ಕರೆ, ಅರ್ಧ ಕಪ್ ಹಾಲಿನ ಮೇಲಿನ ಕೆನೆ. ಇವಾಗ ಇದರಲ್ಲಿ ಸಕ್ಕರೆಯಲ್ಲಿ ಹಾಕ್ಕೊತಿದ್ದೀನಿ ಕೆನೆ. ಓಕೆ ನೋಡಿ, ಈ ಕೆನೆ ಮತ್ತು ಸಕ್ಕರೆ ಮೊದಲಿಗೆ ನಾನು ಸರಿಯಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ಈ ವಿಸ್ಕರ್ಲಿಂತ. ಇದೇನು ಗಂಟೆನ ಆಗೋದಿಲ್ಲ, ಕರಗುತ್ತೆ ಅದು ಜಲ್ದಿ. ಓಕೆ ನೋಡಿ, ಸ್ಮೂತಾಗಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡು ನೋಡ್ತಿರ್ಬೋದು ಇವಾಗ. ಮತ್ತು ಇವಾಗ ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಅಂದರೆ ಕೊಬ್ಬರಿ ಪೌಡ್ರ್ ತೊಗೊಂಡಿದ್ದೀನಿ. ನಾರ್ಮಲಾಗಿ ಕೊಬ್ಬರಿ ಬರುತ್ತೆ ನೋಡಿ, ಅದನ್ನೇ ಸಿಪ್ಪೆ ಸುಲ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿನಿ. ಅರ್ಧ ಕಪ್ ಆಗುವಷ್ಟು ತೊಗೊಂಡಿದ್ದೀನಿ, ಇದನ್ನು ಕೂಡ ಇದರಲ್ಲಿ ಹಾಕ್ಕೊತಿದ್ದೀನಿ. ಅಂದರೆ ಅರ್ಧ ಕಪ್ ಸಕ್ಕರೆ, ಅರ್ಧ ಕಪ್ ಹಾಲಿನ ಮೇಲಿನ ಕೆನೆ ಮತ್ತು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ಪೌಡ್ರ್ ತೊಗೊಂಡು ಇದನ್ನು ಮೂರು ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಓಕೆ ನೋಡಿ, ಈ ಮೂರು ಸಾಮಗ್ರಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಒಂದು ಕಪ್ ಆಗುವಷ್ಟು ಪುಟಾಣಿ ತೊಗೊತಿದ್ದೀನಿ. ಅವು ಮೂರು ಸಾಮಗ್ರಿ ಅರ್ಧ ಅರ್ಧ ಕಪ್ಪ, ಪುಟಾಣಿ ಮಾತ್ರ ಒಂದು ಕಪ್ಪ. ಇವಾಗ ಇದು ಕೂಡ ಅಷ್ಟೇ ಸ್ಮೂತಾಗಿ ರುಬ್ಕೊತಿದ್ದೀನಿ. ಓಕೆ ನೋಡಿ, ಇದು ಕೂಡ ಸ್ಮೂತಾಗಿ ರುಬ್ಕೊಂಡಿನಿ ಇವಾಗ. ಇವಾಗ ಇದು ಕೂಡ ನಾನು ಸೋಸ್ಕೊಂಡು ತೊಗೊತಿದ್ದೀನಿ. ಏನಾದರೂ ದಪ್ಪ ಇತ್ತಂದರೆ ಮೇಲೆ ಎಲ್ಲ ಉಳ್ಕೊಳ್ಳುತ್ತೆ, ಅದು ನಮ್ಮ ಸ್ವೀಟ್ ಕೂಡ ಸ್ಮೂತಾಗಿ ಬರುತ್ತೆ. ಓಕೆ ನೋಡಿ, ಪುಟಾಣಿ ಕೂಡ ಸ್ಮೂತಾಗಿ ರುಬ್ಕೊಂಡಿದ್ದು ನಾನು. ಇವಾಗ ಇದರಲ್ಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಓಕೆ ನೋಡಿ, ಎಲ್ಲನೂ ಸೇರಿಸಿ ಏನಿಲ್ಲ, ಝಟ್ಪಟ್ನಲ್ಲಿ ಈ ಸ್ವೀಟ್ ರೆಸಿಪಿನ ನೀವು ತಯಾರು ಮಾಡ್ಕೋಬೋದು. ಇದರಲ್ಲಿ ಹೆಚ್ಚ ಕಮ್ಮಿ ಏನೂ ಇಲ್ಲ, ಅವೆಲ್ಲ ಮೂರು ಅರ್ಧ ಅರ್ಧ ಕಪ್ ತೊಗೊಂಡ್ರೆ ಪುಟಾಣಿ ಇಲ್ಲಿ ಒಂದು ಕಪ್ ತೊಗೋಬೇಕಾಗುತ್ತೆ ಅಷ್ಟೇ. ಇವಾಗ ಎಲ್ಲ ಸೇರಿಸಿ ಕೈಲಿಂತೇನೆ ಅದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ ನೋಡಿ, ಎಲ್ಲನೂ ಸೇರಿಸಿ ಕೈಲಿಂದ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಇಲ್ಲಿ ಸ್ವಲ್ಪ ನಿಮಗೆ ಡ್ರೈ ಅನಿಸ್ತಿದ್ರೆ ನೀವು ಇದರಲ್ಲಿ ಒಂದು ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಅನ್ನೋದಾದರೆ ಮತ್ತೆ ಒಂದು ಚಮಚ ಆಗುವಷ್ಟು ಹಾಲಿನ ಕೆನೆನ ಹಾಕ್ಕೊಂಡು ಈ ರೀತಿ ಇದನ್ನು ಸರಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಓಕೆ ನೋಡಿ, ಎಲ್ಲ ಸೇರಿಸಿ ಸರಿಯಾಗಿ ಕಲಿಸ್ಕೊಂಡು ನಾನು ಇವಾಗ ಕೈಲಿಂತೇನೆ. ಇವಾಗ ಇಲ್ಲಿ ಟ್ರೇ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ತುಪ್ಪ ಹಚ್ಚಿದ್ದೀನಿ ಅದಕ್ಕೆ. ನೀವು ಬೇಕಾದರೆ ತುಪ್ಪ ಇಲ್ಲ ಅನ್ನೋದಾದರೆ ಇಲ್ಲಿ ಬಟರ್ ಪೇಪರ್ ಕೂಡ ಹಾಕ್ಕೋಬೋದು. ಓಕೆ ನೋಡಿ, ಸ್ವಲ್ಪ ತುಪ್ಪ ಹಚ್ಕೊಂಡು ತೊಗೊತಿದ್ದೀನಿ.
ಓಕೆ, ಇದರಲ್ಲಿ ಹಾಕಿ ನಾನು ಸೆಟ್ ಮಾಡ್ತಿದ್ದೀನಿ. ಸೆಟ್ ಮಾಡಿ ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗೋ ತನಕ ನಾನು ಫ್ರೀಜ್ನಲ್ಲಿ ಎತ್ತಿಡ್ತಿದ್ದೀನಿ ಇದಕ್ಕೆ ಸೆಟ್ ಆಗೋ ಸಲುವಾಗಿ. ನೀವು ಬೇಕಾದರೆ ಅದಕ್ಕೆ ಹೊರಗೆ ಕೂಡ ಇಟ್ಕೋಬೋದು, ಹೊರಗೆ ಕೂಡ ಸೆಟ್ ಆಗುತ್ತೆ ಇದು. ಅಂದರೆ ಫ್ರೀಜ್ನಲ್ಲಿ ಇಟ್ಟರೆ ಏನಾಗುತ್ತೆ, ಜಲ್ದಿ ಸೆಟ್ ಆಗುತ್ತೆ ಅದು ಅಷ್ಟೇ. ಓಕೆ ನೋಡಿ, ಸೆಟ್ ಮಾಡ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಮೇಲೆ ಬಾದಾಮ್ ಹಾಕ್ಕೊತಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡು. ಇದು ಬೇಕಾದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ ಇತ್ತಂದ್ರೆ ಹಾಕೊಳ್ಳಿ, ಇಲ್ಲ ಅನ್ನೋದಾದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನೋಡಿ, ಹಾಗೆ ಕೂಡ ತುಂಬ ರುಚಿಯಾಗಿರುತ್ತೆ ಈ ಸ್ವೀಟ್ ತಿನ್ನೋಕ್ಕೆ. ಓಕೆ ನೋಡಿ, ಎಲ್ಲನೂ ನಾನು ಸೆಟ್ ಮಾಡ್ಕೊಂಡಾಗಿದೆ. ಫ್ರೀಜ್ನಲ್ಲಿ ಎತ್ತಿಟ್ಟಿದ್ದು ನಾನು ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ಆಗೋ ತನಕ ಇವಾಗ ಸೆಟ್ ಆಗಿದೆ. ಇವಾಗ ಇದನ್ನು ನಾನು ಕಟ್ ಮಾಡ್ಕೊತಿದ್ದೀನಿ. ಜಾಸ್ತಿ ಟೈಮ್ ಹಿಡಿಯೋದಿಲ್ಲ, ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಸೆಟ್ ಸೆಟ್ ಆಗುತ್ತೆ ಫ್ರಿಜ್ನಲ್ಲಿ. ನೀವು ಹೊರಗಡೆ ಬೇಕಾದರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಹೊರಗಡೆ ಸೆಟ್ ಆಗೋಕ್ಕೆ. ವಾವ್, ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತೇಳಿ. ಮಿಲ್ಕ್ ಕೇಕ್ ಬರುತ್ತೆ ನೋಡಿ, ಅದೇ ರೀತಿಯಾಗಿ ಬಂದಿದೆ. ತುಂಬಾ ಸಾಫ್ಟಾಗಿ ಬರುತ್ತೆ, ಹಾಗೆ ಬಾಯಲ್ಲಿಟ್ಟರೆ ಕರಗು ಹೋಗುತ್ತೆ, ಅಷ್ಟು ಸರಿಯಾಗಿ ಬರುತ್ತೆ ಈ sweet recipe. ನೋಡಿ, ಎಷ್ಟು ಒಂಚೂರು ಕೂಡ ಇದಕ್ಕೆ ತುಪ್ಪ ಬಳಸಿಲ್ಲ ಮತ್ತು ಗ್ಯಾಸ್ ಕೂಡ ಹಚ್ಚಿಲ್ಲ ಇದಕ್ಕೆ. ನಮ್ಮ sweet recipe ತಯಾರಾಗಿದೆ. ವಾವ್, ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ಮತ್ತು ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much ಎಲ್ರಿಗೂ.